ಎಡಪಾಲ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ಎರಡು ದಿನಗಳ ಕಾಲ ನಡೆದ ಹನ್ನೊಂದನೇ ವರ್ಷದ ಎಡಪಾಲ ಪ್ರಿಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ವಿಕ್ಟೋರಿಯಾ ಮುಂಬೈ ತಂಡವು ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ವಿಲೇಜ್ ಪ್ಯಾಂಥರ್ಸ್ ರನ್ನರ್ ಅಪ್ ಪ್ರಶಸ್ತಿಗೆ ತೃಪ್ತಿಪಟ್ಟುಕೊಂಡಿತು. ಇಪಿಎಲ್ ಸ್ಥಾಪಕಾಧ್ಯಕ್ಷ ಹನೀಫಾ ಎರಟೆಂಡ ಅಧ್ಯಕ್ಷತೆಯಲ್ಲಿ ಸಮಾರೋಪ ಸಮಾರಂಭ ನಡೆಯಿತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಎಡಪಾಲ ಪ್ರಾಥಮಿಕ ಶಾಲೆಯಲ್ಲಿ ಇಪ್ಪತ್ತಾರು ವರ್ಷ ದೈಹಿಕ ಶಿಕ್ಷಕರಾಗಿ ಸೇವೆ ಸಲ್ಲಿಸಿರುವ ನಂಬಿಯಪಂಡ ಅಪ್ಪಣ್ಣ, ಜೀವನ ಎಂಬುದು ನೂರು ಪುಟದ ಪುಸ್ತಕ ಇದ್ದಂತೆ. ಮೊದಲ ಮತ್ತು ಕೊನೆಯ ಪುಟ ಗಟ್ಟಿಯಾಗಿರುತ್ತದೆ. ಅದರೊಳಗಿನ ತೆಳುವಾದ ಹಾಳೆಯೇ ನಮ್ಮ ಜೀವನ. ಈ ಜೀವನ ಶಾಶ್ವತವಲ್ಲ ಎಂದು ಅಭಿಪ್ರಾಯಪಟ್ಟರು.
ಇ ಪಿ ಎಲ್ ಈ ಕ್ರಿಕೆಟ್ ಪಂದ್ಯದಲ್ಲಿ ನನ್ನನ್ನು ಕರೆದು ಸನ್ಮಾನ ಮಾಡಿದ್ದಕ್ಕೆ ತಮಗೆಲ್ಲರಿಗೂ ನಾನು ಆಭಾರಿಯಾಗಿದ್ದೇನೆ. ಫಸ್ಟ್ ಆಫ್ ಆಲ್, ಇಪ್ಪತ್ತಾರು ವರ್ಷ ನಾನು ಇಲ್ಲಿ ಸೇವೆಯನ್ನು ಮಾಡಿದ್ದೇನೆ. ಅಂತಹ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಅನ್ನು ಕೊಡದಿದ್ದರು ಜೀವನ ಕೌಶಲ್ಯವನ್ನು ಮಾತ್ರ ನಾನು ತಮಗೆ ಖಂಡಿತ ಕೊಟ್ಟಿದ್ದೇನೆ ಅಂತಹ ನನಗೆ ಒಂದು ನಂಬಿಕೆ ಇದೆ. ದಯವಿಟ್ಟು ಸೈ ಈ ಇಪ್ಪತ್ತಾರು ವರ್ಷ ಇಲ್ಲಿ ನಾನು ಅನ್ನ ಮತ್ತು ನೀರು ಈ ಶಾಲೆಯಿಂದಲೇ ಸ್ಟಾರ್ಟ್ ಆಗಿದ್ದು, ಇವಾಗ ಮಾತ್ರ ಆರು ವರ್ಷ ನಾನು ಹೋಗಿದ್ದೇನೆ. ಇಲ್ಲೇ ನನಗೆ ಜೀವನ ಪ್ರಾರಂಭ ಆಗಿದ್ದು ಜಾಬ್ ಅನ್ನೋದು. ಸೊ ಇಲ್ಲಿನ ಎಲ್ಲ ವಿದ್ಯಾರ್ಥಿಗಳಿಗೆ, ಎಸ್ ಡಿ ಎಂ ಸಿ ಅವರಿಗೆ, ಸಾರ್ವಜನಿಕರಿಗೆ, ಪುಟಾಣಿ ಮಕ್ಕಳಿಗೆ, ಅಂಡ್ ಎಲ್ಲ ಟೀಚರ್ಸ್ ನೈಂಟಿ ಏಟ್ ಇಂದ ಟೂ ತೌಸಂಡ್ ಟ್ವೆಂಟಿ ಫೋರ್ ವರೆಗೆ ಎಲ್ಲರಿಗೂ ಸಮೇತ ನಾನು ಕೃತಜ್ಞನಾಗಿದ್ದೇನೆ. ಫಸ್ಟ್ ಆಫ್ ಆಲ್ ಒಂದು ವಿಷಯವನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಜೀವನ ಒಂದು ನೂರು ಪೇಜಿನ ಪುಸ್ತಕ. ಮೊದಲ ಪೇಜು ಹಾಗೂ ಕೊನೆ ಪೇಜು ಗಟ್ಟಿ ಇರುತ್ತೆ. ಮಧ್ಯದಲ್ಲಿ ಬೇಜಾನ್ ಪೇಜ್ಗಳು ಸಾಫ್ಟ್ ಇರುತ್ತೆ. ಬೇಜಾನ್ ಬರೀತೀರಿ, ಬೇಜಾನ್ ಗೀಸ್ತೀರಿ, ಬೇಜಾನ್ ಹರಿದಾಕ್ತೀರಿ, ಹಾಗೆ ನಡೀತಾನೆ ಸಾಗುತ್ತೆ. ಹಿಂದೆ ಹೋದದನ್ನ ಮರಿತಾ ಹೋಗ್ತೀರಿ, ಮುಂದೆ ಬರೋದನ್ನ ಬರೀತಾನೆ ಹೋಗ್ತಾರೆ. ಹಾಗೆ ಈ ಹನ್ನೊಂದು ಪುಟಗಳು ಈಗಾಗಲೇ ಮುಗ್ದಿದೆ. ಇನ್ ಮುಂದಕ್ಕೆ ಇದು ಪೇಜ್ ಮುಂದುವರಿಬೇಕು ಅಂತ ನನ್ನ ಆಸೆ. ಹಾಗೆ ಹೇಳ್ಬೇಕಂದ್ರೆ ಜೀವನ ಶಾಶ್ವತ ಏನಲ್ಲ, ಆದ್ರೆ ಅವಿಸ್ಮರಣೀಯ ಅಂತ ಹೇಳಕ್ಕೆ ಮಹಾನ್ ವ್ಯಕ್ತಿ ಅಲ್ಲ, ಆದ್ರೆ ಸ್ಮರಣೀಯ ಮಾತ್ರ ಸತ್ಯ ಅಂತ ಹೇಳ್ತಾ ಇದ್ದೇನೆ. ಹಾಗೂ ಇನ್ನೊಂದು ಮಾತಿಗೆ ಹೇಳ್ತಾ ಇದ್ದೇನೆ, ಜೀವನ ಒಂದು ಚದುರಂಗದ ಆಟ. ನಾವೆಲ್ಲ ಒಂದು ಸೋಲ್ಜರ್ಸ್ ಅಷ್ಟೇ. ಸೋಲ್ಜರ್ಸ್ ಯಾರಿರ್ತಾರೆ, ಯಾವನ ಕಿಂಗ್ ಆಗ್ತಾನೆ ಅವನು ಸ್ಮರಣೀಯವಾಗಿ ಕೊನೆಗಂಟ ಉಳಿತಾನೆ. ಹಾಗೆ ಕೊನೆಯದಾಗಿ ಉಳಿಯೋದು ಅಷ್ಟೇ, ಊರಿಗೊಂದು ಊಟ, ಗೋಡೆಗೊಂದು ಫೋಟೋ, ಅಲ್ಲಿಗೆ ಮುಗೀತು ನಮ್ಮ ಆಟ.
ಹೀಗೆ ಹೇಳ್ತಾ.
ಇದೇ ಸಂದರ್ಭ ಪ್ರಸ್ತುತ ಕುಂಜಿಲ ಪ್ರಾಥಮಿಕ ಶಾಲೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ದೈಹಿಕ ಶಿಕ್ಷಕ ಅಪ್ಪಣ್ಣ ಅವರನ್ನು ಕ್ರೀಡಾಕೂಟ ಸಮಿತಿ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭ ನಾಪೋಕ್ಲು ಬ್ಲಾಕ್ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ಉಮರ್, ನರಿಯಂದಡ ಗ್ರಾಮ ಪಂಚಾಯಿತಿ ಸದಸ್ಯ ಮೊಹಮ್ಮದ್, ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಬಶೀರ್, ನಿವೃತ್ತ ರಾಷ್ಟ್ರ ಪ್ರಶಸ್ತಿ ವಿಜೇತ ಪೊಲೀಸ್ ಹಂಸ, ಪೊಲೀಸ್ ಸಮದ್, ಮುಸ್ಲಿಂ ಕಪ್ ಸ್ಥಾಪಕ ಅಧ್ಯಕ್ಷ ರಶೀದ್ K A, Harris, Abdullah A M, Umar K A, Hanifa Kurikade, ಶಿಕ್ಷಕಿ ಜಯಪ್ರದ ಮತ್ತಿತರರು ಇದ್ದರು.